ಸರ್ಕಾರಿ ಕಾಮಗಾರಿಗಳ ಗುತ್ತಿಗೆಯಲ್ಲಿ ಮುಸ್ಲಿಮರಿಗೆ ಶೇಕಡ ನಾಲ್ಕರಷ್ಟು ಮೀಸಲು ಸೌಲಭ್ಯ ನೀಡಲು ಸಂವಿಧಾನ ಬದಲಾವಣೆ ಮಾಡುತ್ತೇವೆ ಎಂದು ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ಖಂಡಿಸಿ ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ಚಿಕ್ಕಮಗಳೂರು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾ ನಿರತರು ಪ್ರತಿಭಟಿಸುತ್ತಾ ಸಂವಿಧಾನ ವಿರೋಧಿ ಹೇಳಿಕೆ ನೀಡಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಈ ಕೂಡಲೇ ರಾಜೀನಾಮೆ ನೀಡಬೇಕು, ಇಲ್ಲವೇ ಸಂಪುಟದಿಂದ ಅವರನ್ನು ಸಿಎಂ ವಜಾಗೊಳಿಸಬೇಕು ಎಂದು ಆಗ್ರಹಿಸಿದರು.
ಡಿಕೆ ಶಿವಕುಮಾರ್ಗೆ ಬಹುಸಂಖ್ಯಾತ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಸಂವಿಧಾನ ವಿರೋಧಿ ಬೋಸು ಡಿಕೆಗೆ, ಧಿಕ್ಕಾರ ಧಿಕ್ಕಾರ, ಡಿಕೆ ಶಿವಕುಮಾರ್ಗೆ, ಧಿಕ್ಕಾರ ಧಿಕ್ಕಾರ, ಡಿಕೆ ಶಿವಕುಮಾರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯಗೆ, ದಲಿತ ವಿರೋಧಿ ಡಿಕೆ ಶಿವಕುಮಾರ್ಗೆ, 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 ದಲಿತರಿಗೆ ಅಪಮಾನ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಡಿಕೆ ಶಿವಕುಮಾರ್ಗೆ, ದಲಿತರಿಗೆ ಅಪಮಾನ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಡೌನ್ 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 ಡೌನ್, ತೊಲಗಲಿ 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 ತೊಲಗಲಿ.
ಮತ್ತೆ ನಿಮ್ಮ ಇಲಾಖೆ ಅಲ್ವಾ, ನೀವು ಬಿಡ್ಬೇಕು, ನಮ್ಗೆ ಅವಕಾಶ ಕೊಡ್ಬೇಕು. ನಾವೇನಾದ್ರೂ ದೇಶದ್ರೋಹಿ ಕೆಲಸ ಮಾಡ್ತಾ ಇದೀವಾ? ದೇಶದ್ರೋಹಿ ಹೇಳಿಕೆ ಮಾಡೋರು ಅವರು, ನಾವಲ್ಲ. ದೇಶದ್ರೋಹಿ ಹೇಳಿಕೆ ಮಾಡೋರು ಅವರು, ನಾವಲ್ಲ.
ಮತ್ತೆ ಎಲ್ಲ ಸರ್ಕಾರ ಸುಟ್ರಿ. ಇದು ನಿಮಗೆ ಶಾಶ್ವತ ಅಲ್ಲ ಹಂಗಾರೆ.
ಈ ಧೋರಣೆ ನಾವು ಖಂಡಿಸ್ತೇವೆ. ನೀವು ನೀವು ನಡ್ಕೊಂಡ್ರೆ ರೀತಿ ಸರಿ ಇಲ್ಲ ಸರ್ ನೀವು.
ಇದೇ ಸರ್ಕಾರ ನಿಮಗೆ ಇರುತ್ತಾ? ಇರುತ್ತಾ? ನೀವು ಇರಲ್ಲ ಈ ರಾಜ್ಯದಲ್ಲಿ, ಇರಲ್ವಾ ಹಂಗಾರೆ? ಇರಲ್ವಾ ನೀವು ಈ ರಾಜ್ಯದಲ್ಲಿ?
ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ಅವರು ಮಾತನಾಡಿ, ಕಾಂಗ್ರೆಸ್ ಪಕ್ಷ ಯಾವತ್ತೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಸಂವಿಧಾನದ ಪರವಿಲ್ಲ, ಇತಿಹಾಸದ ಪುಟದಲ್ಲಿ ಸಾಕಷ್ಟು ನಿದರ್ಶನಗಳಿವೆ ಎಂದು ದೂರಿದರು. ಸಂವಿಧಾನ ಹಾಗೂ ಪ್ರಜಾಪ್ರಭುತ್ವದ ಬಗ್ಗೆ ಡಿಕೆ ಶಿವಕುಮಾರ್ ಅವರಿಗೆ ಗೌರವವಿದ್ದರೆ ದೇಶದ ಜನತೆಯ ಮುಂದೆ ಕ್ಷಮೆಯಾಚಿಸಬೇಕು ಎಂದರು.
ಅದಕ್ಕೆ ನೇರವಾಗಿ ಡಿ ಕೆ ಶಿವಕುಮಾರ್ನ ಇವತ್ತು ಮುಂದೆ ಇಟ್ಕೊಂಡಿದೆ. ಡಿ ಕೆ ಶಿವಕುಮಾರ್ನ ಹೇಳಿಕೆ ಇವತ್ತು ಕನ್ನಡಿಯಾಗಿದೆ, ಕಾಂಗ್ರೆಸ್ ಸರ್ಕಾರದ ಕನ್ನಡಿಯಾಗಿದೆ ಡಿ ಕೆ ಶಿವಕುಮಾರ್ನ ಹೇಳಿಕೆ. ಅಂದ್ರೆ ಭಾರತೀಯ ಜನತಾ ಪಾರ್ಟಿ ಅಲ್ಪಸಂಖ್ಯಾತರ ವಿರೋಧಿ, ಈ ದೇಶದಲ್ಲಿರ್ತಕ್ಕಂಥ ದಲಿತರ ವಿರೋಧಿ, ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ಜನಾಂಗದ ವಿರೋಧಿ ಅಂತೇಳಿ ಹೇಳಿಕೆ ಕೊಟ್ಕೊಂಡು ತಿರುಗ್ತಾ ಇರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಹಲವಾರು ಬಾರಿ ಸಂವಿಧಾನವನ್ನ ತಿದ್ದುಪಡಿ ಮಾಡಿರೋದು ಯಾರು ಅಂತ ಕೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಆದ್ರೆ ಭಾರತೀಯ ಜನತಾ ಪಾರ್ಟಿಯ ನೇತೃತ್ವದಲ್ಲಿ ಸರ್ಕಾರ ಮಾಡಿದಂತ ಸಂದರ್ಭದಲ್ಲಿ ಕೆಲವೇ ಕೆಲವು ಏನು ಸಂವಿಧಾನವನ್ನ ತಿದ್ದುಪಡಿ, ಕೆಲವು ತಿದ್ದುಪಡಿ ಮಾಡಿರೋದು. ಆ ತಿದ್ದುಪಡಿಯನ್ನೇ ಇಟ್ಕೊಂಡು ರಾಹುಲ್ ಗಾಂಧಿ ಅವರು ಕಳೆದ ಚುನಾವಣೆಯಲ್ಲಿ ಸಂವಿಧಾನದ ಪುಸ್ತಕವನ್ನ ಇಟ್ಕೊಂಡು ಇಡೀ ದೇಶದ ಉದ್ದಗಲಕ್ಕೂ ಪ್ರವಾಸವನ್ನ ಮಾಡ್ತಾರೆ. ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬಂದ್ರೆ ಈ ದೇಶದ ಸಂವಿಧಾನವನ್ನ ಬದಲಾಯಿಸ್ತಾರೆ, ಈ ದೇಶದಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರಿಗೆ, ಈ ದೇಶದಲ್ಲಿರ್ತಕ್ಕಂಥ ದಲಿತರಿಗೆ ನೆಮ್ಮದಿಯಾಗಿ ಜೀವನ ಮಾಡ್ಲಿಕ್ಕೆ ಈ ದೇಶದೊಳಗೆ ವಾತಾವರಣ ಇಲ್ಲ ಅಂತೇಳಿ ಏನು ಸುಳ್ಳು ಆರೋಪವನ್ನ ಮಾಡಿಕೊಂಡು ನಮ್ಮ ದೇಶದ ಉದ್ದಗಲಕ್ಕೂ ರಾಹುಲ್ ಗಾಂಧಿ ಅವರು ಪ್ರವಾಸ ಮಾಡಿದ್ರು. ನಿಮ್ಮ ಕನ್ನಡಿ ಇವತ್ತು ಡಿ ಕೆ ಶಿವಕುಮಾರ್ ಮುಖಾಂತರ ಇವತ್ತು ಕರ್ನಾಟಕದ ಜನಕ್ಕೆ ಮತ್ತು ಇಡೀ ದೇಶದ ಉದ್ದಗಲಕ್ಕೂ ಇವತ್ತು ಡಿ ಕೆ ಶಿವಕುಮಾರ್ ಮುಖಾಂತರ ನೀವು ತಿಳಿಸಿದಿರಿ. ನಾವು ಅಧಿಕಾರಕ್ಕೆ ಬಂದ್ರೆ ಏನ್ ಮಾಡ್ತೀವಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಏನ್ ಮಾಡ್ತೀವಿ ಅನ್ನೋದು ನಿಮ್ಮ ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಹೇಳಿರ್ತಕ್ಕಂಥ ಮಾತು ಬಹಳ ಚೆನ್ನಾಗಿದೆ ಅಂತೇಳಿ ಇವತ್ತು ಒಪ್ಕೊಳ್ತೀರಾ ರಾಹುಲ್ ಗಾಂಧಿ ಅವರೇ? ನೀವು ಏನ್ ಹೇಳ್ತಾರೆ, ಅಲ್ಪಸಂಖ್ಯಾತರಿಗೆ ನಾಲ್ಕು ಪರ್ಸೆಂಟ್ ನಾವು ಮೀಸಲಾತಿನ ಕೊಡಬೇಕು ಕೊಡಬೇಕು ಅಂತಂದಾಗ ರಾಜ್ಯದ ಉದ್ದಗಲಕ್ಕೂ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ಮುಖಂಡರು ವಿಧಾನಸೌಧ ಅಧಿವೇಶನ ನಡಿಬೇಕಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಧಿವೇಶನದ ಒಳಗೆ ವಿಧಾನ ಪರಿಷತ್ತಿನಲ್ಲಿ ಇರ್ಬೋದು, ವಿಧಾನಸಭೆಯಲ್ಲಿ ಇರ್ಬೋದು, ರಾಜ್ಯದ ಉದ್ದಗಲಕ್ಕೂ ನಮ್ಮೆಲ್ಲ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ವಿರೋಧವನ್ನ ವ್ಯಕ್ತಪಡಿಸಿದ ಸಂದರ್ಭದಲ್ಲಿ ತಾವೇನ್ ಹೇಳಿದ್ರಿ, ಅಲ್ಪಸಂಖ್ಯಾತರು ಅಂದ್ರೆ ಕೇವಲ ಮುಸಲ್ಮಾನರು ಅಲ್ಲ, ಅಲ್ಪಸಂಖ್ಯಾತ ಸಮುದಾಯಕ್ಕೆ ಬೇರೆ ಎಲ್ಲರೂ ಸೇರ್ತಾರೆ ಅಂತೇಳಿ ತೋರಿಸಿ ನೀವು ಅಲ್ಪಸಂಖ್ಯಾತರಿಗೆ ನೀವು ಬೇರೆ ಎಲ್ಲ ಸಮಾಜವನ್ನ ಮಾಡ್ಕೊಂಡು ನೀವು ಮಾಡಿದಿರ.
ಬಿಜೆಪಿ ಜಿಲ್ಲಾ ಎಸ್ಸಿ ಮೋರ್ಚಾ ಅಧ್ಯಕ್ಷರಾದ ಕುರುವಂಗಿ ವೆಂಕಟೇಶ್ ಅವರು ಮಾತನಾಡಿ, ದೇಶ ವಿರೋಧಿ ಶಕ್ತಿಗಳ ಜೊತೆಗೆ ಸೇರಿಸಿ ಭಾರತದಲ್ಲಿ ಅಭದ್ರತೆ ಸೃಷ್ಟಿಸುತ್ತಿದೆ. ನಾವು ಏನೋ ಒಂದು ಮಾಡುತ್ತಿದ್ದೇವೆ, ಮುಂದಿನ ದಿನಗಳಲ್ಲಿ ಸಂವಿಧಾನವನ್ನೇ ಕಿತ್ತು ಹಾಕುತ್ತೇವೆ ಎಂಬ ಅರ್ಥದಲ್ಲಿ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ ಎಂದು ಆರೋಪಿಸಿದರು.
ಸಾಧ್ಯನೇ ಇಲ್ಲ.
ನಿಮಗ್ ತಾಕತ್ತಿದ್ರೆ ಕೈ ಹಾಕಿ ನೋಡಿ, ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಏನೇನ್ ಆಗ್ತದೆ ಅಂತಕ್ಕಂಥದ್ದನ್ನ. ಡಿ ಕೆ ಶಿವಕುಮಾರ್ ಅವರೇ, ಈ ಸಮಾಜನ, ಸಿದ್ದರಾಮಯ್ಯನವರೇ, ಈ ಸಮಾಜವನ್ನ ನೀವು ಯಾವುದೇ ಕಾರಣಕ್ಕೂ ಮೇಲೆತ್ತಲಿಕ್ಕೆ ಸಾಧ್ಯ ಇಲ್ಲ. ಬರೇ ಮೂಗಿಗೆ ಮೊಳಕೈಗೆ ಮಾತ್ರ ತುಪ್ಪ ಸೋರ್ಸ್ಕೊಂಡು ಬಂದು ನೀವು ಅಧಿಕಾರಕ್ಕೆ ಬರ್ತೀರಾ ಹೊರತು ಈ ಸಮಾಜಕ್ಕೆ ಅಧಿಕಾರ ಕೊಡೋದ್ರಲ್ಲಾಗ್ಲಿ, ಅಭಿವೃದ್ಧಿ ಮಾಡೋದ್ರಲ್ಲಾಗ್ಲಿ, ಸಮಾನತೆಯನ್ನು ಕೊಡೋದ್ರಲ್ಲಾಗ್ಲಿ, ಆ ಸಮಾಜವನ್ನು ಮೇಲೆತ್ತದ್ರಲ್ಲಾಗ್ಲಿ ಕಾಂಗ್ರೆಸ್.
ಪ್ರತಿಭಟನೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ಸುಜಾತ ಶಿವಕುಮಾರ್, ಮುಖಂಡರಾದ ಕೋಟೆ ರಂಗಣ್ಣ, ಪುಷ್ಪರಾಜ್, ರಾಜಪ್ಪ, ವಿಜಯ್ ಕುಮಾರ್, ಸೋಮಣ್ಣ, ಪ್ರದೀಪ್, ಕಡವಂತಿ ವಿನೋದ್, ಸಂತೋಷ್ ಕೋಟ್ಯಾನ್, ನರಸಿಂಹಮೂರ್ತಿ, ಹಿರೇಮಗಳೂರು ಕೇಶವ, ಮಹಿಳಾ ಮೋರ್ಚಾ ಅಧ್ಯಕ್ಷರಾದ ಜಸಂತ ಅನಿಲ್ ಕುಮಾರ್, ಚೈತ್ರಾ ಗೌಡ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.